ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾವು ಹಾಗೆ ಹಲಸಿನ ಮೇಳ ಲಾಲ್ಬಾಗಲ್ಲಿ ಶುರುವಾಗಿದೆ. ಹಣ್ಣುಗಳ ರಾಜ ಅಂತಾನೆ ಮಾವಿನ ಹಣ್ಣನ್ನು ಕರೀತಾರೆ. ಹಾಗೆ ರೈತರಿಂದ ನೇರವಾಗಿ ಬೇರೆ ಬೇರೆ ವೆರೈಟಿ ಮಾವಿನ ಹಣ್ಣುಗಳ ಮಾರಾಟ ಇಲ್ಲಿರತ್ತೆ. ಹಾಗೆ ಹಲಸು ಕೂಡ ನೇರವಾಗಿ ಗ್ರಾಹಕರಿಗೆ ಇಲ್ಲಿ ಬಂದು ಮಾರಾಟ ಮಾಡೋಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು. ನೋಡೋಣ ಯಾವ್ಯಾವ ವೆರೈಟಿ ಮಾವಿನ ಹಣ್ಣು ಬಂದಿದೆ, ಹಾಗೆ ಏನೇನು ಸ್ಪೆಷಲ್ ವೆರೈಟಿ ಇಲ್ಲಿ ಸಿಗತ್ತೆ, ಏನೇನು ಮಾವಿನ ಹಣ್ಣು ಹಲಸಿನ ಹಣ್ಣಲ್ಲೇ ಏನೇನು ವೆರೈಟಿ ಸ್ಪೆಷಲ್ ಆಗಿ ಸಿಗತ್ತೆ ಅನ್ನೋದನ್ನೆಲ್ಲ ನೋಡೋಣ ಬನ್ನಿ.
ನಿಮಗೆ ಏನು ಪೆಸ್ಟಿಸೈಡ್ಸ್ ಇಂದ ಲೈಕ್ ಇನ್ಸೆಕ್ಟ್ಸ್ ಇಂದ ಏನು ಹಾರ್ಮ್ಫುಲ್ ಆಗ್ದಿರಾ ಸ್ಪ್ರೆಡ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಇವಾಗ ರೈನ್ ಸ್ಟಾರ್ಮ್ಸ್, ಹೇಲ್ ಸ್ಟಾರ್ಮ್ಸ್ ಎಲ್ಲ quality of the mango also it will be very attractive to.
ಇದು ದಶೇರಿ
Madam one thirty five rupees ಅಲ್ಲಿ.
ದಶೇರಿ ಹ್ಞೂ ಇದು ಹೇಗೆ?
ಹೌದು, ಅದು ಒನ್ ತರ್ಟಿ ರುಪೀಸ್.
ಎಲ್ಲಿಂದ ಬಂದಿದ್ದೀರಾ?
ನಾವು Kolar Srinivaspur.
ಹೌದಾ?
This is Dasheri.
ಹಾಂ, ದಶೇರಿ
ಹೌದು,
ಚೆನ್ನಾಗಿದೆ. ದಶೇರಿ ಅಂತ ಇದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರ ತೋಟ ಮಾಡಿದ್ದೆ, ಅಲ್ಲಿ ದಶೇರಿ ಕಾಯಿ ಅಷ್ಟೇ ತೋರಿಸಿದ್ದೆ. ಈಗ ಹಣ್ಣೇ ಟೇಸ್ಟ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಇದು north India,
U P variety madam ಅದು ಆ್ಯಕ್ಚುಲಿ ಯು ಪಿ ವೆರೈಟಿ.
ಅದೇ ಅಲ್ಲಿ ನಾನು
ಅಲ್ಲಿ ಇದು ಬಲೆ ಫೇಮಸ್ ವೆರೈಟಿ, ಬಟ್ ಅಲ್ಲಿ ಈಲ್ಡ್ ತುಂಬ ದೊಡ್ಡದು, ಒಂದೊಂದು ಇಷ್ಟಿಷ್ಟು ಬರ್ತದೆ.
ಹಾಂ
ನಮ್ಮಲ್ಲಿ ಇದು ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೊಂಡಿರೋದು. ಸೊ ಇದು ಅಲ್ಫಾನ್ಸು ಬಾದಾಮಿ ಅಂತ ನೋಡ್ಬೋದು ನೀವು, ಒಂದು ಸ್ಪಾಟ್ಸ್ ಇಲ್ದಿರಾ ಎಷ್ಟು ಸ್ಮೂತ್ ಆಗಿದೆ ನೋಡಿ.
ಹಾಂ ಚೆನ್ನಾಗಿ ಹಾಂ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನೋಡಿ, ಮಾವಿನ ಮಿಡಿ ಉಪ್ಪಿನಕಾಯಿ ಕೂಡ ಬಂದಿದೆ.
ಸ್ವಲ್ಪ ಟೇಸ್ಟ್ ನೋಡಿ.
ಚೆನ್ನಾಗಿದೆ.
ಓಕೆ, ಸೀಡ್ಸ್ ಎಲ್ಲ ಇದೆ.
ಇದು ಯಾವ ವೆರೈಟಿ?
ಶಿವರಾತ್ರಿ ಅಂತ.
ಹಾಂ, ಶಿವರಾತ್ರಿ ಹಲಸು. ಯಾವ ಊರಿಂದ ಬಂದಿದ್ದೀರಾ?
ಕಾಚಳ್ಳಿ, ತೂಬಗೆರೆ, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ ಹಾಂ ಹ್ಞೂ ಹ್ಞೂ.
ಇಪ್ಪತ್ತೈದು.
ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರಕ್ಕೆ ಸ್ವಾಗತ ಅಂತ ಇದೆ. ಅಷ್ಟು ಸ್ವೀಟ್ ಬರತ್ತಾ?
ಆಲ್ಮೋಸ್ಟ್ ಅಲ್ಲಿ ಒಂದು forty five to fifty varieties ಸಿಗುತ್ತೆ ಮ್ಯಾಮ್.
ಹ್ಮ್ ಹ್ಮ್.
ಅದಕ್ಕಾಗಿ ಅದು ವಿಶ್ವ ಪ್ರಸಿದ್ಧಿ ಆಗಿರೋದು.
ಹೌದಾ?
ಜಾಸ್ತಿ ತೋಟ ಎಲ್ಲ ಆ ಕಡೆ ಜಾಸ್ತಿ ಇರೋದು.
ಹ್ಮ್. ಎಲ್ಲಿ ಬರುತ್ತೆ ಶ್ರೀನಿವಾಸಪುರ ಅಂದ್ರೆ?
ಅದು ಶ್ರೀನಿವಾಸಪುರ, ಕೋಲಾರ ಡಿಸ್ಟಿಕ್ಕು.
ಹಾ.
ಕೋಲಾರಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ಅಲ್ಲಿ ಜಾಸ್ತಿ ಮಾವಿನ ಹಣ್ಣೆ ಬೆಳೆಯೋದು ನಾವು ನಮ್ಮ ಕಡೆ.
ಹ್ಮ್ ಹ್ಮ್. ಅಲ್ಲ, okay.
Yes ma'am,
ನೀವು ಅಂದ್ರೆ ಅಲ್ಲಿಂದ ಬೇರೆ ಕಡೆಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತೀರಾ ಏನು?
yes ma'am.
ಹಾಂ,
Full Srinivaspur mangoes ವರ್ಲ್ಡೆಲ್ಲ ಹೋಗುತ್ತೆ ಮ್ಯಾಮ್ ಪೂರ್ತಿ.
ಹೌದಾ?
Yes ma'am.
ಯಾವ ವೆರೈಟಿ ಜಾಸ್ತಿ ಅಲ್ಲಿ ಫೇಮಸ್ಸು?
ಜಾಸ್ತಿ ತೋತಾಪುರಿ ಅದು, ಮತ್ತು ಇದು ಬಾದಾಮಿ, ರಸ್ಪುರಿ ಇದೆಲ್ಲ ಫೇಮಸ್.
ಹ್ಮ್ ಹ್ಮ್. ಓಕೆ.
ಜ್ಯೂಸ್ ಇದೆ, ಸ್ಕ್ವ್ಯಾಶ್ ಕಾನ್ಸಂಟ್ರೇಟ್ ಮತ್ತು ಮ್ಯಾಂಗೋ ಪಿಕ್ಕಲ್ಲು.
ಹ್ಮ್ ಹಾಂ ಹಾಂ. ನಮಸ್ತೆ ಸರ್, ಎಲ್ಲಿಂದ ಬಂದಿದ್ದೀರಾ?
ಶ್ರೀನಿವಾಸ ಮೇಡಮ್.
ಓಕೆ, ಯಾವ್ಯಾವ ವೆರೈಟಿ ಹಣ್ಣು ತಂದಿದ್ದೀರಾ?
ರಸ್ಪುರಿ, ಬಾದಾಮಿ, ಮಲ್ಲಿಕಾ, ರಸದಿ,
ಹ್ಮ್ ಹ್ಮ್. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ.
ವೇಟ್ ಪೂಜಾ. ಹಾಂ
ಇಲ್ಲಿ ಬಂದರೆ ವೆರೈಟಿ ವೆರೈಟಿ ಮಾವಿನ ಹಣ್ಣನ್ನು ರೈತರು ಬೆಳ್ಕೊಂಡು ತಮ್ಮ ತೋಟದಲ್ಲಿ ತಂದಿರ್ತಾರೆ. ನಾವು ನಮಗಿಷ್ಟವಾದ ವೆರೈಟಿ ಕೊಂಡ್ಕೊಳ್ಬೋದು. ಇದು ಶುಗರ್ ಬೇಬಿ ಅಂತನಾ ಇದ್ರ ಹೆಸರು?
ಹಾಂ, ಶುಗರ್ ಬೇಬಿ ಮೇಡಮ್.
ಹಾಂ ಹಾಂ. ಇದು ತುಂಬ ಸ್ವೀಟ್ ಇದೆಯಂತೆ, ನೋಡೋಣ ಹೇಗೆ ಟೇಸ್ಟ್ ಇದೆ ಅಂತ.
ಟೇಸ್ಟ್ ಐತಲ್ಲ ಮೇಡಮ್?
ತುಂಬ ಸ್ವೀಟ್ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಕಚ್ಕೊಂಡು ತಿನ್ನೋದು ಈ ಹಣ್ಣನ್ನ.
ಹ್ಞೂ,
ನಿಜವಾಗ್ಲೂ ತುಂಬಾ ಸ್ವೀಟ್ ಆಗಿದೆ, ಚೆನ್ನಾಗಿದೆ. ಈ ಹಣ್ಣು ಸಾಸಿವೆ ಮಾಡೋಕ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಸಾಸಿವೆ ಅಂತ ಮಾಡ್ತೀವಿ, ಅನ್ನಕ್ಕೆ ಕಲ್ಸ್ಕೊಳ್ಳೋದು, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು.
ಹೌದೌದು, ಚೆನ್ನಾಗಿದೆ.
ಹೌದು.
ಹ್ಞೂ ಹ್ಞೂ.
ಎಲ್ಲ ಇಸ್ಕಾಕವ್ರೆ.
ನಮಸ್ತೆ ಮೇಡಮ್.
ಹ್ಞೂ, ಏನು ಪ್ರಾಡಕ್ಟು ನಿಮ್ಮದು?
ಮೇಡಮ್, ನಮ್ಮದು mango value added products.
ಹ್ಞೂ
So ಇವತ್ತು ಲಾಲ್ಬಾಗಲ್ಲಿ ಮ್ಯಾಂಗೋ ಮತ್ತು Jackfruit mela ಇದೆ ಅಲ್ವಾ, ಸೊ ಅದರಿಂದ ನಾವು ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡಿದ್ದೀವಿ.
ಹ್ಞೂ
ಇದು ನೋಡಿ, ಇದು ಮ್ಯಾಂಗೋ ಪನ್ನ ಅಂದ್ಬಿಟ್ಟು, ಇದು ಬಂದ್ಬಿಟ್ಟು ಮ್ಯಾಂಗೋ ಸ್ಕ್ವ್ಯಾಶ್, ಓಕೆನಾ.
ಹ್ಞೂ ಹಾಂ
ಮತ್ತು ಇನ್ನೊಂದು ಇಲ್ಲೊಂದು ಇದೆ ನೋಡಿ, ಇದು ಮ್ಯಾಂಗೋ ತೊಕ್ಕು, ಓಕೆನಾ.
ಹ್ಞೂ ಹ್ಞೂ
ನಾವೊಂದು ಫೋರ್ ಪ್ರಾಡಕ್ಟ್ಸ್ ಇದೆ ನಮ್ಮದು ಮ್ಯಾಂಗೋ ರಿಲೇಟೆಡ್.
ಹ್ಞೂ ಮ್ಯಾಂಗೋ ಪನ್ನ ಅಂದರೆ?
ಸೊ ಮ್ಯಾಂಗೋ ಪನ್ನ ಬಂದ್ಬಿಟ್ಟು ಮ್ಯಾಂಗೋ ಪನ್ನ ಬಂದ್ಬಿಟ್ಟು ಇದರಲ್ಲಿ ನಿಮಗೆ ರಾ ಮ್ಯಾಂಗೋ ಇಂದ ಮಾಡಿರ್ತೀವಿ. ರಾ ತೋತಾಪುರಿ ಮ್ಯಾಂಗೋ ಬರುತ್ತಲ್ಲ, ಸೊ ಅದರಿಂದ ಮಾಡಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ಇದರಲ್ಲಿ ಬಂದು ಇದು ನಿಮಗೆ ಸ್ವೀಟ್ ಇರುತ್ತೆ, sweet, salt, spicy and sour.
ಹ್ಞೂ
It's a very good appetizer.
ಹಾಂ
Appetizer ಅಂದರೆ ನಿಮ್ಗೊಂಥರ ಬಾಯಿ ನಿಮಗೆ ಟೇಸ್ಟ್ ಹೋಗಿರುತ್ತೆ ಅನ್ಕೊಳ್ಳಿ.
ಹ್ಞೂ
ಸೊ ಇದನ್ನು ಕುಡಿದಾಗ ಏನಾಗುತ್ತೆ, ನಿಮ್ಗೆ ಹಸಿವು ಜಾಸ್ತಿ ಆಗುತ್ತೆ, ಆಮೇಲೆ ಬಾಯಿಗೆ ಒಂಥರ ಟೇಸ್ಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಆಮೇಲೆ ಡೈಜೆಷನ್ ಇಂಪ್ರೂವ್, ಡೈಜೆಷನ್ ಚೆನ್ನಾಗಾಗುತ್ತೆ.
ಹ್ಞೂ
ಇದರಲ್ಲಿ ನಾವು ಕುಮಿನ್ ಸೀಡ್ಸು ಎಲ್ಲ ಯೂಸ್ ಮಾಡಿರ್ತೀವಿ, ಸ್ಪೈಸಸ್ ಎಲ್ಲ ಯೂಸ್ ಮಾಡಿರ್ತೀವಿ.
ಹ್ಞೂ
ಸೊ ಹಂಗಾಗಿ ನಿಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಓಕೆನಾ.
ಹ್ಞೂ ಓಕೆ.
ಸೊ ಇದು ಸೊ ಇದು ಬಂದ್ಬಿಟ್ಟು ಮ್ಯಾಂಗೋ ಸ್ಕ್ವ್ಯಾಶ್ ಇದು.
ಹಾಂ
ಸೊ ಫ್ರೂಟ್ ಮ್ಯಾಂಗೋ ರೈಪ್ ಆಗಿರುತ್ತಲ್ಲ, ರೈಪ್ ಮ್ಯಾಂಗೋ ಪಲ್ಪ್ ತೆಗೆದ್ಬಿಟ್ಟು ಅದಕ್ಕೆ ನಾವು ಜಾಗರಿ ಆಸ್ ಎ ಸ್ವೀಟ್ನರ್ ಹಾಕ್ಬಿಟ್ಟು ನಾವು ಬಾಯ್ಲ್ ಮಾಡಿಬಿಟ್ಟು ಇದನ್ನ ಪ್ಯಾಕ್ ಮಾಡಿರ್ತೀವಿ
ಹಾಂ ಹಾಂ ಅಂದರೆ ಇದು ಜ್ಯೂಸ್ ಥರ ಕುಡಿಯೋದಾ?
ಜ್ಯೂಸ್ ಥರ.
ಹಾಂ ಹ್ಞೂ ಹ್ಞೂ
ಇದನ್ನು ನೀವು ನೀರಿಗೆ one is to three so water ನೀವು ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಏನಾದ್ರು ಸ್ವೀಟ್ ಕಡಿಮೆ ಆಯಿತು ಅಂದರೆ ನೀವು ಬೆಲ್ಲನಾದರೂ ಹಾಕೋಬೋದು, ಶುಗರ್ ಆದರೂ ಹಾಕೋಬೋದು, you can consume.
ಇದಕ್ಕೂ ಸ್ವಲ್ಪ ಆ್ಯಡ್ ಮಾಡಿರ್ತೀರಾ ಸ್ವೀಟನ್ನು?
ಇದಕ್ಕೆ ಹಾಕಿರ್ತೀವಿ ನಾವು ಜಾಗರಿ ಹಾಕಿರ್ತೀವಿ ಪ್ರಿಸರ್ವೇಟಿವ್ ಆಗಿ.
ಹಾಂ, ಇನ್ನೂ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳೋ.
ಇನ್ನೂ ಜಾಸ್ತಿ ಬೇಕಂದ್ರೆ ನೀವು ಹಾಕೋಬೋದು, ನಿಮ್ಗೆ ಟೇಸ್ಟ್ ಎಲ್ಲ ಸಿಗಲಿಲ್ಲ ಅಂದರೆ ನೀವು ಇದನ್ನ ಹಾಕೋಬೋದು ಬೇಕಿದ್ರೆ.
ಹಾಂ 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 ಹಾಂ
ಸೊ ಇದು ಬಂದ್ಬಿಟ್ಟು ಮ್ಯಾಂಗೋ ತೊಕ್ಕು, ಅಂದರೆ ಇದು ರಾ ಮ್ಯಾಂಗೋ ಇಂದ ಮಾಡಿರ್ತೀವಿ.
ಹ್ಞೂ ಹಾಂ ಹಾಂ
ಸೊ ಇದು ನೀವು ಡೈರೆಕ್ಟ್ ರೈಸ್ಗೆ ಕಲಸ್ಕೊಂಡು ತಿನ್ಬೋದು, ಚಪಾತಿಗೆ ಯೂಸ್ ಮಾಡ್ಬೋದು, ದೋಸೆಗೆ ಯೂಸ್ ಮಾಡ್ಬೋದು.
ಹಾಂ ಓಕೆ.
ಇದು ಉಡಾಪಲ್ ಸ್ಕ್ವಾಶ್, ಇದು ಬೇಲ್ದ ನಂತರಲ್ವಾ, ಸೊ ಅದ್ರದ್ದು ಸ್ಕ್ವಾಶ್ ಇದು.
ಹಾಂ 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 ಹೌದಾ? ಹಾಂ
ಸೊ ಇದಕ್ಕೂ ನಾವು ಜಾಗರಿ ಹಾಕಿರ್ತೀವಿ, ಹನಿ ಹಾಕಿರ್ತೀವಿ.
ಹಾಂ ಹಾಂ
ಸೊ ಇದು ಅಷ್ಟೇ, ನೀವು one is to three one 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 ratio ಈ ಸ್ಕ್ವಾಶ್ ತಗೋಬೇಕು, ತ್ರೀ ರೇಷಿಯೋ ವಾಟರ್ ತಗೋಬೇಕು, ಮಿಕ್ಸ್ ಮಾಡಿಕೊಂಡು ನೀವು ರೆಗ್ಯುಲರ್ ಆಗಿ ಜ್ಯೂಸ್ ಥರ ಕುಡಿಬೋದು.
ಹಾಂ ಹಾಂ ಜ್ಯೂಸ್ ಥರ ಕುಡಿಬೇಕು. ಓಕೆ.
ಇದು ನಿಮಗೆ ಒಳ್ಳೆ ಇಮ್ಯುನಿಟಿ ಬೂಸ್ಟರು, ಆಮೇಲೆ ಎಕ್ಸಲೆಂಟ್ ಕೂಲಿಂಗ್ ಏಜೆಂಟ್.
ಹ್ಞೂ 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 ಬಾಡಿನ ಹಾಂ ಕೂಲ್ ಮಾಡುತ್ತೆ.
ನಿಮ್ಗೆ ಸಮ್ಮರಲ್ಲಿ ಬಾಡಿ ಹೀಟ್ ಆಗಿರುತ್ತಲ್ಲ, ಸೊ ಇದನ್ನು ಕುಡಿದ್ರೆ ನಿಮಗೆ ಕೂಲ್ ಮಾಡುತ್ತೆ, ತಣ್ಣಗಿರುತ್ತೆ.
ಹಾಂ
ಆಮೇಲೆ ನಿಮ್ಗೆ ಏನಾದರೂ ಅಲ್ಸರ್ಸ್ ಆಗಿದ್ರೆ ಹೀಟಿಂದ ಬಾಯಿನಲ್ಲೆಲ್ಲಾದರೂ ಹುಣ್ಣಾಗಿರುತ್ತೆ ನೋಡಿ, ಅವಾಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ ತಂಪಾ ಇದು?
ತಂಪು.
ಓಕೆ. Mela ಇನ್ನು ಎಷ್ಟು ದಿನ ಇರುತ್ತೆ ಸರ್?
ಮೇಡಮ್, ಇನ್ನೂ ಟೆಂತ್ವರೆಗೂ ಇರುತ್ತೆ ನೆಕ್ಸ್ಟ್ ಮಂತ್.
ಹಾಂ ಹಾಂ ಫಿಫ್ಟೀನ್ ಡೇಸ್ ತನಕ ನೀವು ಯಾರೇ ಕೂಡ ಬಂದರೂ ಇಲ್ಲಿ ಬರ್ಬೋದು.
ಸೊ ಇನ್ನೂ ಫಿಫ್ಟೀನ್ ಡೇಸ್ ಇರುತ್ತೆ.
ಹಾಗೆ ಇಲ್ಲಿ ಪ್ರಾಡಕ್ಟನ್ನು ನೋಡಿ ನಿಮ್ಗೆ ಏನು ಬೇಕೋ ಅದನ್ನು ಕೊಂಡ್ಕೊಳ್ಬೋದು. ಇನ್ನೂ ಹದಿನೈದು ದಿನಗಳ ಕಾಲ ಮಾವು ಮತ್ತು ಹಲಸಿನ ಮೇಳ ಇರುತ್ತೆ. ಹಾಗೆ ನಾನಿಲ್ಲಿ ಇವ್ರ ಹತ್ರ ಒಂದು ತೊಕ್ಕನ್ನು ಕೊಂಡ್ಕೊಂಡಿದ್ದೆ. ಹುಣಸೆಕಾಯಿ ಹಾಗೆ ನೆಲ್ಲಿಕಾಯಿ ತೊಕ್ಕು ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿತ್ತು, ಅಲ್ಟಿಯಾಗಿತ್ತು ರುಚಿ ಅಂತೂ. ನೀವು ಸಹ ಟ್ರೈ ಮಾಡಿ ನೋಡಿ, ಇಲ್ಲೇ ಸಿಗತ್ತೆ.
ನಮಸ್ತೆ ಸರ್, ಮ್ಯಾಂಗೋ ಮೇಳಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತು?
ನಮಸ್ತೆ. ಹೌದು ಮೇಡಮ್, ತುಂಬ ಚೆನ್ನಾಗಿದೆ. ಎಲ್ಲ ವೆರೈಟೀಸ್ ಮ್ಯಾಂಗೋಸ್ ಇದೆ ನೋಡಿ, ತುಂಬ ಖುಷಿ ಆಯ್ತು.
ಹಾ,
ಹಲಸಿನ ಮೇಳ ನಡೀತಾ ಇದೆ, ಅದು ತುಂಬ ವೆರೈಟಿ ವೆರೈಟಿ ಆಗಿದೆ.
ಅದೇ ನೀ ನೀವೇನಾದರೂ ಖರೀದಿ ಮಾಡಿದ್ರಾ ಮ್ಯಾಂಗೋನ?
ನಾವು ಮಾಡಿದ್ವಿ, ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ.
ಹಾ, ಅದೇ ಬೆಲೆ ಅಂದ್ರೆ ಏನಾದರೂ ಡಿಫ್ರೆನ್ಸ್ ಅನಿಸ್ತಾ ಇದೆಯಾ?
ಬೆಲೆ ಜಾ ನಾರ್ಮಲ್ ನಾರ್ಮಲ್ ಆಗಿದೆ.
ಹಾ ಹಾ, ಮಾರ್ಕೆಟ್ಗೆ ಇಲ್ಲಿಗೆ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಇಲ್ಲ ಇಲ್ಲ, ಡಿಫ್ರೆನ್ಸಸ್ ಏನಿಲ್ಲ, ಎಲ್ಲ ಸಮವಾಗಿದೆ.
ಹಾ, ಸಮವಾಗಿದೆ. ಓಕೆ, ರೈತರಿಂದ ನಾವು ನೇರವಾಗಿ ಕೊಳ್ಬೋದು, ಹಾಗೆ ವೆರೈಟಿ.
ಹೌದು, ಹಾಂ, ಅವರಿಗೆ ನಾವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಲ್ಲಿ.
ಹೌದೌದು, ನಿಜ. Thank you sir, thank you madam. ಮಾವು ಹಾಗೆ ಹಲಸಿನ ಮೇಳಕ್ಕೆ ಬಂದು ಎರಡನ್ನೂ ಕೂಡ ಟೇಸ್ಟ್ ಮಾಡಿ ಆಯಿತು, ಖರೀದಿ ಮಾಡೋ ಆಯಿತು. ನೀವು ಕೂಡ ಖಂಡಿತ ಇಲ್ಲಿ ಬರ್ಬೋದು. ವೆರೈಟಿ ವೆರೈಟಿ ಮಾವು ಹಾಗೆ ಹಲಸಿನ ಹಣ್ಣು ಸಿಗತ್ತೆ.